ಹಲೋ ಗೈಸ್, ನೀವು ಯೂಟ್ಯೂಬು ಇನ್ಸ್ಟಾಗ್ರಾಮು ವಿಡಿಯೋ ಮಾಡ್ತಿದ್ದೀರಾ, ವೈರಲ್ ಆಗ್ತಿಲ್ಲ? ವಿಡಿಯೋ ವೈರಲ್ ಆಗ್ತಿಲ್ಲ ಅಂದರೆ ಯಾಕೆ ಟೆನ್ಷನ್ ಮಾಡ್ಕೋತೀರಾ? ನಮ್ಮ ಬಾಸ್ ಅಂತಾನೆ ಲಕ್ಕಿ ಲೋಕೇಶ್ ಬ್ರೋ ಒಳ್ಳೆ ಒಳ್ಳೆ ಕಂಟೆಂಟ್ ಮಾಡ್ತಾರೆ, ವೈರಲ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾರೆ. ಅವೆಲ್ಲ ನೋಡಿಕೊಂಡು ಆರಾಮ್ ಖುಷಿಯಾಗಿ ಅವ್ರ ವಿಡಿಯೋ ಸ್ವಲ್ಪ ಸ್ವಲ್ಪ ನೋಡ್ತಾ ಇರಿ, ಬೆಸ್ಟ್ ಅಂತಾನೆ ಹೇಳ್ಬೋದು. ಅವ್ರ ವಿಡಿಯೋ ಅಂದರೆ ಸ್ವಲ್ಪನೇ ಅರ್ಥ ಆಗೋ ಹಾಗೇನೆ ತಿಳಿಸ್ಕೊಡ್ತಾರೆ. ಹಾಗಾಗಿ ಅವ್ರ ವಿಡಿಯೋ ನೋಡಿದರೆ ನಮಗೆ ಒಳ್ಳೆಯದು. ವಿಡಿಯೋ ವೈರಲ್ ಆಗಲಿಲ್ಲ ಅಂದರೆ ವೈರಲ್ ಹೇಗೆ ಮಾಡೋದು, ವಿಡಿಯೋ ಹೇಗೆ ವೈರಲ್ ಮಾಡಬೇಕು. ಯೂಟ್ಯೂಬ್ನಲ್ಲಿ ನಿಮ್ಮ 0 ಸಬ್ಸ್ಕ್ರೈಬ್ ಇದ್ದರೆ ಅಲ್ಲಿಂದ ಆ ಜರ್ನಿ ಸ್ಟಾರ್ಟ್ ಆಗುತ್ತೆ. ಆ ಜರ್ನಿನ ವರೆಗೂ ಅದನ್ನೇ ಜರ್ನಿ ಸ್ಟಾರ್ಟ್ ಹಾಗೆ ಮಾಡ್ತಾ ಇರ್ಬೇಕಂದ್ರೆ ಅವ್ರ ವಿಡಿಯೋನ ನೋಡ್ತಾ ಇರಿ, ಸೂಪರಾಗಿ ಮಾಡ್ತಾರೆ. ಮತ್ತು ಅವರು ಕೊಡೋ ಕಂಟೆಂಟ್ನ ಅಪ್ಡೇಟ್ನ ಎಲ್ಲ ಫಾಲೋ ಮಾಡ್ತಾ ಇರಬೇಕು. ಮತ್ತು ನಿಮಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಮೋಜ್ ಈ ಥರ ನಿಮಗೆ ಪ್ರಾಬ್ಲಮ್ ಬಂದರೆ ಏನಾದರೂ ಅಂದರೆ AIನ ಕಂಟೆಂಟ್ ಮಾಡಿ. ಅಂದರೆ AI ಒಂದು ಆ್ಯಪ್ ಇದೆ, ಅದು ಪ್ಲೇಸ್ಟೋರ್ನಲ್ಲಿ ಸಿಗುತ್ತೆ. ಅದನ್ನು ಆ ಲಿಂಕ್ನ ಬೇಕಾದರೆ AI ಅಂದರೆ ನಾ ಫೋಟೋ ಕೂಡ ಹಾಕ್ತೀನಿ ಈ ಕಡೆ, ಇದನ್ನು ನೋಡ್ಕೋಬೋದು. ಮತ್ತು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಏನು ಸೊಲ್ಯೂಷನ್ ಬೇಕು AIನಲ್ಲೇ ಸೊಲ್ಯೂಷನ್ ಹುಡ್ಕೋಬೇಕು. ಓಕೆನಾ? ಎಲ್ಲ ಸೊಲ್ಯೂಷನ್ ಸಿಗುತ್ತೆ ಅದರಲ್ಲೇ, AIನಲ್ಲೇ ಬೆಸ್ಟ್ ಅಂತ ಹೇಳ್ಬೋದು. ನಿಮಗೆ ಏನಾದರೂ ಯೂಟ್ಯೂಬ್ನಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಹುಡ್ಕೊಳ್ಳಿ, ಆಯಿತಾ? Bye, take care.